ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಮನೆಯಲ್ಲಿರುವ ಕನ್ನಡಿ ನೀರಿನ ಕಲೆಗಳಿಂದ ಅದನ್ನು ಈಸಿಯಾಗಿ ಸೂಕ್ಷ್ಮವಾಗಿ ಯಾವೆಲ್ಲ ಟಿಪ್ಸನ್ನು ಯೂಸ್ ಮಾಡಿ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಟಾಲ್ಕಮ್ ಪೌಡರ್, ಯಾವುದೇ ಕಂಪ್ನಿಯಾಗ ಆಗೋಲಕ್ಕ ಅದನ್ನು ತಗೊಂಡು ನೀವೇನು ಕಲೆ ಆಗಿರ್ತೈತಲ್ಲ ಕನ್ನಡಿ, ಅದ್ರ ಮೇಲೆ ಈ ಒಣ ಪೌಡರನ್ನು ಹಾಕಿ ಒಂದು ಸ್ವಚ್ಛವಾದ ಬಟ್ಟೆಯಿಂದ ನೀವು ಕ್ಲೀನ್ ಮಾಡೋದ್ರಿಂದ ಮಿರರ್ ಪಳಪಳ ಹೊಳೆಯುವಂತೆ ಮಾಡುತ್ತದೆ. ಇನ್ನು ಎರಡನೇದಾಗಿ ನ್ಯೂಸ್ ಪೇಪರಿಂದ ನೀವು ನೀಟಾಗಿ ಪ್ರೆಸ್ ಮಾಡಿ ಒರೆಸಿದ್ರಿ ಅಂತಂದ್ರೆ ಮಿರರ್ ತುಂಬ ನೀಟಾಗಿ ಕ್ಲೀನಾಗಿ ಸ್ವಚ್ಛವಾಗುತ್ತದೆ. ವಿನೆಗರ್ ಒಂದು ಬಾಟಲ್ನಲ್ಲಿ ಹಾಕಿ ಮಿರರ್ ಮೇಲೆ ಸ್ಪ್ರೇ ಮಾಡೋದ್ರಿಂದ ಮಿರರ್ ಫಳಫಳ ಹೊಳೆಯುತ್ತದೆ. ನಿಂಬೆಹಣ್ಣಿನ ರಸ ಒಂದು ಬಾಟಲ್ನಲ್ಲಿ ನೀರು ಮಿಶ್ರಿತ ಮಾಡಿ ಮಿರರ್ ಮೇಲೆ ಸ್ಪ್ರೇ ಮಾಡೋದ್ರಿಂದ ಮಿರರ್ ಪಳಪಳ ಹೊಳೆಯುತ್ತದೆ.